ನೀವು ಕೇಳಿದ್ದು ನಾವು ಹೇಳಿದ್ದು, ತಡ ಮಾಡೋದು ಬೇಡ, ಶುರು ಮಾಡೋಣ. ನೀವು ಕೇಳಿದಂಥ ಪ್ರಶ್ನೆಯನ್ನು ಈಗ ಅಮ್ಮನಿಗೆ ಕೇಳ್ತೀನಿ. ಅಮ್ಮ ನಮಸ್ಕಾರ ಅಮ್ಮ. ನಮ್ಮ ಅಭಿಮಾನಿ ಒಂದು ಪತ್ರ ಬರೆದಿದ್ದಾರೆ, ಆ ಪತ್ರವನ್ನು ಓದ್ತೀನಿ. ಸೊ ದಯವಿಟ್ಟು ಇದಕ್ಕೊಂದು ಪರಿಹಾರವನ್ನು ಹೇಳಿ. ಪದ್ಮಾವತಿ ಹರಿಹರದಿಂದ. ನನಗೆ ತುಂಬ ಮೊಣಕಾಲು ನೋವು ಇದೆ, 2 ವರ್ಷವಾಯಿತು. ಕೂತು ಎದ್ದು ಓಡಾಡಲು ಶಕ್ತಿ ಇಲ್ಲ ಡಾಕ್ಟ್ರು. ಎಲುಬು ಸವಕಳಿ ಬಂದಿದೆ ಎಂದು ಡಾಕ್ಟ್ರ್ ಹೇಳುತ್ತಾರೆ. ಇನ್ನೂ ನನಗೆ ಆರಾಮಾಗಿಲ್ಲ. ಹೋಮಿಯೋಪತಿ ಮೆಡಿಸಿನ್ ತೆಗೆದುಕೊಳ್ಳುತ್ತಿದ್ದೇನೆ, 2 ವರ್ಷವಾಯಿತು, ಆದರೂ ಗುಣ ಆಗಿಲ್ಲ. ನಿಮಗೆ 2ನೇ ಸಲ ಈ ಪತ್ರ ಬರೀತಾ ಇರೋದು. ದಯವಿಟ್ಟು ಈಗಲಾದರೂ ಪರಿಹಾರವನ್ನು ತಿಳಿಸಿ. ನಾನು ಮನೆಯಲ್ಲಾದರೂ ಓಡಾಡಿಕೊಂಡು ಇರುವಂತೆ ಏನಾದರೂ ಅದಕ್ಕೊಂದು ಪರಿಹಾರವನ್ನು ತಿಳಿಸಿ ಅಂತ ಬರೆದಿದ್ದಾರೆ.
ಖಂಡಿತ ತಿಳಿಸೋಣ. ಮನೆಯಲ್ಲೇನು ಹೊರಗಡೆನೂ ಓಡಾಡುವರಂತೆ, ಏನು ಚಿಂತೆ ಮಾಡಬೇಡಿ. ನಿಮಗೆ ಬೇಕಾಗೋದು ಎರಡೇ ಪದಾರ್ಥ, ಒಂದು ಆ್ಯಪಲ್ಲು, ಒಂದು ನಿಂಬೆಹಣ್ಣು. ಎರಡು ಎಲ್ಲ ಕಾಲದಲ್ಲೂ ಸಿಕ್ಕೋ ಅಂಥದ್ದು. ಏನು ಮಾಡಬೇಕು, ಒಂದು ಅರ್ಧ ಆ್ಯಪಲ್ಲು, ಅರ್ಧ ನಿಂಬೆಹಣ್ಣು ಚೆನ್ನಾಗಿ ಮೊದಲು ಮೇಲ್ಗಡೆ ಸಿಪ್ಪೆ ಸಮೇತ ಚೆನ್ನಾಗಿ ತೊಳಿಬೇಕು. ತೊಳೆದು ಹೋಳುಗಳಾಗಿ ಮಾಡಬೇಕು. ನಿಂಬೆಹಣ್ಣು ಹೋಳುಗಳಾಗಿ ಮಾಡಬೇಕು. ಒಂದು ಲೋಟದಷ್ಟು, ದೊಡ್ಡ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನು ಚೆನ್ನಾಗಿ ಕುದಿಸಿ, ಕುದೀತಾ ಇರುವಾಗ ಒಲೆ ಆರಿಸ್ಬಿಡಿ. ಈ ನಿಂಬೆಹಣ್ಣಿನ ಹೋಳು ಮತ್ತು ಆ್ಯಪಲ್ಲಿನ ಹೋಳು ಎರಡನ್ನೂ ಅದಕ್ಕೆ ಹಾಕಿ ಮುಚ್ಚಿಡಿ. ಒಂದು ಅರ್ಧ ಗಂಟೆ ಬಿಡಿ, ಅರ್ಧ ಮುಕ್ಕಾಲು ಗಂಟೆನೇ ಬಿಡಿ, ಯಾಕೆಂದರೆ ಬೇಸಿಗೆಗಾಲ ಬೇಗ ಆರೋದಿಲ್ಲ. ಸ್ವಲ್ಪ ಇನ್ನೂ ಉಗುರು ಬೆಚ್ಚಿದೆ ಅನ್ನುವಾಗ ಅದನ್ನು ತೆಗೆದು ಶೋಧಿಸ್ಕೊಳ್ಳಿ. ಕೇವಲ ಆ ನೀರನ್ನು, ಆ ಒಂದು ಲೋಟದಷ್ಟು ನೀರನ್ನು ಬೆಳಗ್ಗೆ ಅರ್ಧ ಲೋಟ, ಸಾಯಂಕಾಲ ಅರ್ಧ ಲೋಟ ಕುಡಿತಾ ಬನ್ನಿ. ಇದನ್ನು ಪ್ರತಿದಿನ 8 ದಿವಸ ಮಾಡಿ ಸಾಕು. 8 ದಿವಸಕ್ಕೆ ನಿಮಗೆ ಹೇಗಾಗತ್ತೆ ಅಂತ ನೋಡ್ಕೊಳ್ಳಿ. ಒಂದು 15 ದಿವಸ ಬಿಟ್ಟುಬಿಡಿ, ಮತ್ತೆ ಒಂದು 8 ದಿವಸ ಮಾಡಿ. ಕೆಲವ್ರಿಗೆ ಒಂದೊಂದು ಸಲ ವಾಂತಿ ಆಗತ್ತೆ, ಹೆದರ್ಕೋಬೇಡಿ. ಕೆಲವ್ರಿಗೆ ಒಂದು ಬಾರಿ ಮೋಷನ್ ಆಗ್ಬೋದು, ಯಾವ್ದಾದ್ರು ಒಂದಾಗ್ಬೋದು, ಎರಡು ಆಗದೇನೂ ಇರಬಹುದು. ಹಾಗೇ ಆಗತ್ತೆ ಅಂತಲ್ಲ, ಆಕಸ್ಮಿಕವಾಗಿ ಆದರೂ ಚಿಂತೆ ಮಾಡಬೇಡಿ. ಏನಾದ್ರು ಟಾಕ್ಸಿನ್ಸ್ ಇದ್ದರೆ, ವೇಸ್ಟೇಜಸ್ ಇದ್ದರೆ ಎಲ್ಲ ಆಚೆಗೆ ಹೋಗುತ್ತೆ, ಹೊಟ್ಟೆಯೂ ಶುದ್ಧಿ ಆಗತ್ತೆ. ಕಾಲು ನೋವು, ಕೀಲುಗಳಲ್ಲಿ ಹಿಡಿದಿಟ್ಕೊಂಡಿರ್ತಕ್ಕಂತಹ ವಾತದೋಷ ಏನಾದ್ರು ಇದ್ದರೆ ಎಲ್ಲವೂ ಶುದ್ಧಿ ಆಗತ್ತೆ. ಆರಾಮಾಗ್ತೀರ, ಚೆನ್ನಾಗಿ ಓಡಾಡ್ಕೊಂಡಿರಿ.
ಭೋಜನ.